ಆನೇಕಲ್ ತಾಲೂಕಿನ ಕರ್ಪೂರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಚಮಾನಹಳ್ಳಿ ಗ್ರಾಮದಲ್ಲಿರುವ ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಶ್ರೀ ಚಕ್ರ ಸಮೇತ ಅನ್ನಪೂರ್ಣೇಶ್ವರಿ ದೇವಾಲಯದಲ್ಲಿ ನವರಾತ್ರಿ ಹಬ್ಬದ ಅಂಗವಾಗಿ ಆಯೋಜಿಸಲಾಗಿದ್ದ ನವರಾತ್ರಿ ಉತ್ಸವ ಮತ್ತು ವಿಶೇಷ ಹೋಮಗಳು ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಇನ್ನು ಒಂಬತ್ತನೇ ದಿನದ ನವರಾತ್ರಿ ಅಂಗವಾಗಿ ದೇವರಿಗೆ ಸಿಂಹವಾಹನ ಅಲಂಕಾರ ಹಾಗೂ ಶ್ರೀ ಚಂಡಿಕಾ ಹೋಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ದೇವರಿಗೆ ವಿಶೇಷ ಪೂಜೆ ಮತ್ತು ದೇವಾಲಯಕ್ಕೆ ವಿಶೇಷ ಅಲಂಕಾರ, ಅನ್ನದಾಸೋಹ ಸೇರಿದಂತೆ ಹಲವು ಪೂಜಾ ಕಾರ್ಯಕ್ರಮಗಳನ್ನು ಭಕ್ತರ ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಶಾಸ್ತ್ರೋತ್ತರವಾಗಿ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ಶ್ರೀ ಚಕ್ರ ಸಮೇತ ಅನ್ನಪೂರ್ಣೇಶ್ವರಿ ದೇವಾಲಯದ ಧರ್ಮದರ್ಶಿಗಳಾದ ಕೃಷ್ಣಾರೆಡ್ಡಿ, ಅರ್ಚಕರಾದ ಕಾರ್ತಿಕೇಯ ಭಟ್ ಹಾಗೂ ಭಕ್ತರು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ಸ್ವಾಹಾ. ಕಾಂತಿಸ್ಥಲಪ್ರಹಾರೇಣ ದೈತ್ಯಾನಾಂ ಸೇನಚಾಪರಾಂ ಆಸ್ತ್ರಾಸ್ತ್ಯಾಚಾದರೇಣ ಜಾಂಜಗಾಂ ಚಿನ್ನವಾಸುಸಾಪ್ರಾಸ್ತ್ರೇಣಾಸಾಪರೆ ಪಾಪೋಜರುಜೋಷಾನ್ಯೇಷಾಂ ಸ್ವಾಹಾ. ಕ್ಷಣೇನ ತತ್ರ ಸರ್ವಂ ಶೇನಿ ಸಮಾತ್ಮನಾಂ ತೇನ ಕೇಸರಿಣಾ ದೇವ್ಯಾ ವಾಹನೇನಾತಿಕೋಪಿನಾ ಸ್ವಾಹಾ. ಸ್ವಾಹಾ. ಶೇಷೇಷ್ವಾಕೃಷ್ಣಬುದ್ಧ್ಯಾ ವಾಯುಮಸಂಶಯೋಜನೆ ತದಾ ಶೇಷಾಂಗೈ ಸರ್ವೈರ್ವಿನ್ಯತಾಂ ಸ್ವಾಹಾ. ತಸ್ಯಾಂ ಹತಾಯಾಂ ದುಷ್ಟಾಯಾಂ ಸಿಂಹೇ ಚ ವಿನಿಪಾತಿತೆ ಏಕಭಾಗಂ ಯಥಾ ಬದ್ಧ್ವಾ ಗೃಹೀತ್ವಾ ಧಾಮತಾಂಬಿಕಾಂ ಸ್ವಾಹಾ. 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 ಸ್ವಾಹಾ.
ಏಕಚಕ್ರಾಕೇಶ
ಸ್ವಾಹಾ.
ಮುಕ್ತಾಶಸ್ತ್ರಾಣಿ ಮಹಸ್ರಾಣಿ ಸರ್ವಾಪದ್ರಾಣಮರಾತ್ರಾಂ ಅಮರ್ದಾವಕ್ಷಾಚಾರ್ಯತದಾ ಆಶರಾಯಿ
ಸ್ವಾಹಾ. ಸ್ವಾಹಾ.
ಮದಭೀಷಣಂ ಸರ್ವಸೇ ಮಹಾವೀ ಭೀಮಾಸಿ ತಮಹಾಸುರಃ
ಸ್ವಾಹಾ. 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 ಸ್ವಾಹಾ.
ಕಲ್ಯಾಣೇ ಲಲಿತಂ ಸ್ವಾಹಾ. ಓಂ ಹಸ್ತಿಶೋರೋವಾಂ ವಿಭೂತೆ ಕಿರಕರಿತಮುಖಾ ಶೀಲಯಂತಿ ಗ್ರಸಂತಿ ಓಂಕಾರೋ ಚೋಚರಂತೆ ಪ್ರದಹತದುರಿತಂ ಚಂಡಮುಂಡಾ ಪ್ರಚಂಡಾ. ನಮೋ ದೇವೇ ಮಹಾದೇವೇ ಶಿವಾಯ ನಮಃ. ಪ್ರಕೃತ್ಯ ದೇವಿ ಮಮಲಾಲಯಃ ಕಾರ್ಯಾಪ್ರದಾನ್ ಬಾಣ ಶೂಲಶಕ್ತಿಪರಶುದಾಂ ಇಚ್ಛೆ ಮಾತ್ರಾ ಧನುರ್ಮುಕ್ತೇರ್ಮಹೇಶ್ವಿಃ ಕಾಲೇ ಶೂಲಪಾದವಿದಾರಿತಾಂ ಖಟ್ವಾಂಗಪೋದರಿಷ್ಟಾನ್ಯನ್ ಕುರ್ವಂತೆ ವಿಚರ ಮಾಹೇಶ್ವರೀಂ ಶೂಲೇನ ತದಾ ಚಕ್ರೇಣ ವೈಷ್ಣವೇ ಯತಿಂ ಜಗಾನ ಕೌಮಾರೇ ತದಾ ಶಕ್ತಕೋಪನಾಂ ಐಂದ್ರೀ ಪುರುಷಪಾತೇನ ಶರಶೋ ದೈತ್ಯದಾನವಾಃ ಪೇತುರ್ವಿದಾರಿತಾ ಪ್ರಜಾಪ್ರಜೋ ಪ್ರಹರ್ಷಣಃ ಪ್ರಹಾರವಿತೋಸರುಂಡಾಕರಕ್ಷಿತವಕ್ಷಸಃ ವರಾಹ ಮೋಪ್ಯಾನವಸ್ತ್ರೈರ್ವಿದಾರಿತಾಂ ನಕೈರ್ವಿದಾದಾಕ್ಷಾನ್ಯನ್ ಕುರ್ವಂತೆ ಮಹಾಸುರಾನ್ ನಾರಸಿಂಹೇ ತಥಾ ನಾಗೋ ನಾಟಾಪುರ ದಿಗಂಬರಾನ್ ಚಂಡಟ್ಟಹಾಸೇರುಸುರಾಶುದೋಷಿತಾಃ
ವಶ್ಯೇ ತ್ರೈಲೋಕ್ಯಕಾರಿ ಪ್ರದದುರಿತಂ ದಂಡಮುಂಡಾ ಪ್ರದಂಡ ಸ್ವಾಹಾ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತೆ ಭದ್ರಾಯೈ ಪ್ರಿಯತಾ ಪ್ರಣತಾ ಸ್ಮೃತಾ ಮಹಾವರಸಮರ್ಪಯಾಮಿ ನಮಃ ಸ್ವಾಹಾ. ರೌದ್ರೇ ತ್ವಂ ಚರ್ಮಮುಂಡಾ ಸಕಲಭುವಿಪದೆ ಸಂಸ್ಥಿತೇ ಸ್ವರ್ಗಮಾರ್ಗೆ ಪಾತಾಳೆ ಶೈಲಭೃಂಗೆ ಹರಿಹರ ನಿಮಿತೆ ದೇವಿ ಚಂಡೆ ನಮಸ್ತೆ. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ನಮಃ ಪ್ರಕೃತೆ ಭದ್ರಾಯೈ ನಿಯತಾ ಪ್ರಣತಾ ಸುಧಾ ಸ್ವಾಹಾ. ನಾರಾಯಣ ನಮೋಸ್ತೆ ಸ್ವಾಹಾ. ಶರಣಾಗತ ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾಪ್ತಿ ಹರೇ ದೇವಿ ನಾರಾಯಣ ನಮೋಸ್ತೆ ಸ್ವಾಹಾ. ಹಂಸಯುಕ್ತ ವಿಮಾನ ಹರಿಯೋರಕುಂಚಕ್ರಗದಾಶಾಂಗಾಗೃಹೀತ ಪರಮಾಯುಧೆ ಪ್ರಸಿದ್ಧ ವೈಷ್ಣವೇ ರೂಪೇ ನಾರಾಯಣ ನಮೋಸ್ತೆ ಸ್ವಾಹಾ. ಶ್ರೀತೋಕ್ರಮಹಾಚಕ್ರೆ ಸಂಸಾರವಸುಂದರೆ ಮಹಾವಿದ್ಯೆ ಶಕ್ತೆ ಪುಷ್ಪೇ ಸ್ವಾಹಾ. ಸರ್ವಸ್ವರೂಪೇ ಸರ್ವೇ ಸರ್ವಶಕ್ತಿ ಸಮನ್ವಿತೆ ಭಯವ್ಯತ್ರಾಹಿನೋ ದೇವೇ ದುರ್ಗೆ ದೇವಿ ನಮೋಸ್ತೆ ಸ್ವಾಹಾ. ಏತತ್ತೇ ವದನಂ ಸಾಮ್ಯಂ ಲೋಚನತ್ರಯಭೂಷಿತಂ ವಾಸನ ಸರ್ವಭೂತೇಭ್ಯೋ ಕಾತ್ಯಾಯನಿ ನಮೋಸ್ತೆ ಸ್ವಾಹಾ. ಕಾಲ ಕರಾಲ ಮತ್ಯುಗ್ರಾಮದೇ. ಕೂತ್ಕೊಳ್ಳಿ ಎಲ್ಲರೂ ಆರಾಮಾಗಿ.
ವಿಧೇಯಾ ಶಕ್ಯತ್ವಾ ತವ ಚರಣಯೋರ್ಯಾನುತಿರಭೂತ್ ತಥೇತಕ್ಷಂತೌ सकलिजनोद्धारिणि शिवे कुपुत्रो जायित्वं स्नेहं मयि निरुपमं यत्र पुरुषे कुपुत्रो जायेत क्वचिदपि कुमाता न भवति। परित्यक्ता देवा विविधविधसेवा कुलतया मया पञ्चाशीतेरधिकमपनीते सुपयसि। इदानीं वेदान्तव यदि कृपा नापि भविता निरालम्बो लम्बोदरजननीयामि शरणम्। कृपाको जल्पाको भवति मधुपाको मम गिरा कनकैः तवावर्णे कर्णे विशति मनुवर्णे फलमिदम्। जनको जानीमे जपनीयं जपविधौ चिताभस्मालेवारी भूतेशो भजति जगदीशैकपदवी भवानी।
कर्मफलेषु दुष्टाः अग्ने तुं पारयानव्यो अस्मान् स्वाहा। विश्वामिनो दुर्गः जातवेदः अग्ने अस्मन्मनसा गृणानो स्वाहा। सहमानमुग्रमग्निः स्वाहा। स्वान्ताग्ने तनुवं विप्रयस्वानोस्मानपुरन्दरेम नागस्य पृष्ठवसंवसानो वैष्णवे स्वाहा। कात्यायनाय विद्महे।
ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್ ಸ್ವಾಹಾ. ಓಷಧೀಭ್ಯಃ ಇದಂ ನಮಃ. ಇದಂ ಫಲಂ ಮಯಾ ದೇವಾಸ್ಮಾಭ್ಯಂ ಪುರಸರ್ವಃ ತೇನ ಮೇ ಸರ್ವಭರ್ವೇ ಜನ್ಮ ಮೇ ಸ್ವಾಹಾ. ಓಷಧೀಭ್ಯಃ ಇದಂ ನಮಃ. ಓಂ ಯಾ ಫಲದೇವ್ಯಾ ಅಫಲಾ ಪುಷ್ಪಾಯಾ ಪುಷ್ಪಿಣೇ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚಂತು ಸ್ವಾಹಾ. ಓಷಧೀಭ್ಯಃ ಇದಂ ನಮಃ. ಸ್ವಾಹಾ. ಓಂ ಓಂ ಯೋ ವಸ್ತ್ರಾಣಿ ಓಷಧೀಭ್ಯಃ ಇದಂ ನಮಃ. ಓಂ ಹರಿಷ್ಟಮೇ ಮಯಷ್ಟಮೇ ಶ್ರೇಷ್ಠಮೇ ಸಾಮಷ್ಟಮೇ ಕಾಮಷ್ಟಮೇ ಸೋಮಷ್ಟಮೇ ಸತ್ಯಷ್ಟಮೇ ತೇಜಷ್ಟಮೇ ಉತ್ಕೃಷ್ಟಮೇ ಸತ್ಯಷ್ಟಮೇ ಪುನಷ್ಟಮೇ ಧೃಷ್ಟಮೇ ನ್ಯಾಯಮೇ ಸತ್ಯಮೇ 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 ವಾಸ್ತಮೇ ಸಮೇ ಶಾಸ್ತ್ರಮೇ ಲೋಕಮೇ ರೋಗಮೇ ಕಿರಷ್ಟಮೇ ರೇತಮೇ ಮೃತಮೇ ಮೃತಮೇ ತ್ವಮೇ ರಾಮೇ ಸಮೇ ದೀರ್ಘಾಯುಷ್ಮೇ ದೀರ್ಘಾಯುಷ್ಮೇ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಹವ್ಯವಾಹನ ಶ್ರಿಯಂ ದೇಹಿ ಮೇ ಪರಮೇಶ್ವರಿ ಮನೋರಥಾನ್ ಪ್ರಾರ್ಥಯಾಮಿ ನಮಸ್ಕರೋಮಿ. ನೋಡಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾವುದೇ ರೀತಿಯಾದಂತಹ ದುರಿತ ಬಾಧೆಗಳಿದ್ರೂ ಕೂಡ ದುರ್ಗಾದೇವಿ ಅಂತಂದ್ರೆ ದುರ್ಗತಿಗಳನ್ನು ನಾಶ ಮಾಡೋಳಿಗೆ ದುರ್ಗಾ ಅಂತ ಕರೆದು.
ದುರ್ಗಾ ಅಂದ್ರೆ ಕಷ್ಟ ಅಂತ ಹೇಳಿ, ಯಾವ ರೀತಿಯ ನಾವು ಕಷ್ಟವನ್ನು ಅನುಭವಿಸ್ತಿದ್ದೇವೆ. ವಿದ್ಯಾರ್ಥಿಗಳು ವಿದ್ಯೆ ಬರದೆ ಕಷ್ಟ ಅನುಭವಿಸಿರ್ತಾರೆ, ವ್ಯಾಪಾರಿಗಳು ವ್ಯಾಪಾರ ಆಗದೆ ಕಷ್ಟ ಅನುಭವಿಸಿರ್ತಾರೆ, ಮನೆ ಹೆಣ್ಮಕ್ಳು ಗಂಡಂದ್ರಿಂದ, ಮಕ್ಕಳಿಂದ, ಮಾವರಿಂದ, ಅತ್ತೆಯಿಂದ ಕಷ್ಟವನ್ನು ಅನುಭವಿಸ್ತಿರ್ಬೋದು. ಆ ಎಲ್ಲ ಕಷ್ಟಗಳನ್ನು ದುರಿತ ಬಾಧೆಗಳು ಅಂತ ಕರಿತೀವಿ ನಾವು. ಒಬ್ಬೊಬ್ಬರಿಗೆ ಒಂದೊಂದು ಥರ ಕಷ್ಟಗಳು ಅನುಭವಿಸ್ತಿರ್ತಾರೆ, ಎಲ್ಲರೂ ಒಂದೇ ಥರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲ ನಕ್ಷತ್ರ ರಾಶಿಯವರು ಕೂಡ ಒಂದೇ ಥರ ಕಷ್ಟ ಅನುಭವಿಸೋಕ್ಕೆ ಸಾಧ್ಯವೇ ಇಲ್ಲ. ಅದರಿಂದ ಅವರವರ ರೀತಿಯಾದಂತಹ ಕಷ್ಟಗಳನ್ನ ಅವರು ಅನುಭವಿಸ್ತಾ ಇರ್ತಾರೆ. ಆ ಕಷ್ಟಗಳನ್ನೆಲ್ಲ ನಾಶ ಮಾಡ್ತಕ್ಕಂಥವಳು ದುರ್ಗಿ ಅಂತ ಕರಿತೀವಿ. ಇವತ್ತಿನ ದಿವಸ ದುರ್ಗಾಷ್ಟಮಿ ಹಾಗೂ ವಿಶೇಷ ಏನಪ್ಪಾ ಅಂದ್ರೆ ಅನ್ನಪೂರ್ಣೇಶ್ವರಿ ಸನ್ನಿಧಿ. ಈ ಸನ್ನಿಧಾನದಲ್ಲಿ ಹಲವಾರು.
ಸರ್ವೇ ಜನೋ ಸುಖಿನೋ ಭವಂತು. ಏನು ಸುಮಾರು ಒಂಬತ್ತು ದಿನಗಳಿಂದ ನವರಾತ್ರಿ ಹಬ್ಬ ನಡೀತಾ ಇದೆ ಇಡೀ ನಮ್ಮ ರಾಜ್ಯದಾದ್ಯಂತ, ನಮ್ಮ ದೇಶದಾದ್ಯಂತ. ಇವತ್ತು ನಮ್ಮ ರಾಚಮಾನಹಳ್ಳಿಯ ಶ್ರೀ ಅನ್ನಪೂರ್ಣ ಶ್ರೀಚಕ್ರ ಸಮೇತ ಅನ್ನಪೂರ್ಣೇಶ್ವರಿ ದೇವಾಲಯದಲ್ಲಿ ನವಚಂಡಿಕಾ ಹೋಮ ಮತ್ತು ತಾಯಿಗೆ ಅಭಿಷೇಕ ಮತ್ತು ಅಲಂಕಾರವನ್ನು ಮಾಡಿ ಒಂಬತ್ತನೇ ದಿವಸದ ಒಂದು ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಒಂದು ಸಂಸ್ಕಾರದಿಂದ ಎಲ್ಲ ಮಹಿಳೆಯರು, ಮಾತೆಯರು, ಹಿರಿಯರು, ಪುಟಾಣಿ ಮಕ್ಕಳೆಲ್ಲ ಸೇರಿ ತಾಯಿಯ ಆಶೀರ್ವಾದವನ್ನು ಪಡೆಯೋದಕ್ಕೆ ಮತ್ತು ಈ ನವಚಂಡಿಕಾ ಹೋಮದಲ್ಲಿ ಭಾಗವಹಿಸಿ ಇಡೀ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ, ನಮ್ಮ ಸಮಾಜಕ್ಕೆ ಒಳಿತಾಗಬೇಕು, ರೈತರಿಗೆ ಒಳ್ಳೆಯ ಬೆಳೆ ಆಗಬೇಕು, ಸಮಯಕ್ಕೆ ಸರಿಯಾಗಿ ಮಳೆ ಬೆಳೆ ಎಲ್ಲ ಆಗಬೇಕು, ಎಲ್ಲ ಆರೋಗ್ಯವಂತರಾಗಿರಬೇಕು ಅಂತ, ಮತ್ತು ಈ ದೇವಾಲಯ ಇನ್ನಷ್ಟು ಅಭಿವೃದ್ಧಿ ಆಗಬೇಕು, ರಾಜಗೋಪುರ ನಿರ್ಮಾಣ ಆಗಬೇಕು ಅನ್ನೋ ಒಂದು ಸಂಕಲ್ಪವನ್ನು ಇಟ್ಕೊಂಡು ಇವತ್ತು ಎಲ್ಲ ಭಕ್ತಾದಿಗಳು ನವಚಂಡಿಕಾ ಹೋಮದಲ್ಲಿ ಭಾಗವಹಿಸಿ ತುಂಬ ಅದ್ಭುತವಾಗಿ ನವಚಂಡಿಕಾ ಹೋಮದ ಸಮರ್ಪಣೆಯಾಗಿದೆ. ಈಗ ತಾಯಿ ಮಹಾಮಂಗಳಾರತಿ ಕೂಡ ಆಗ್ತಾ ಇದೆ. ತುಂಬ ಅದ್ಭುತವಾಗಿ ನಡೆಸ್ಕೊಟ್ಟಂತಹ ಎಲ್ಲ ಈ ದೇವಾಲಯದ ಪದಾಧಿಕಾರಿಗಳಿಗೆ ಮತ್ತು ನಮ್ಮ ದೇವಾಲಯದ ಸ್ವಾಮಿಗಳಿಗೆ ತುಂಬ ಹೃದಯದ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸಮೇತ ಅನ್ನಪೂರ್ಣೇಶ್ವರಿ ದೇವಾಲಯ ರಾಚಮಾನಹಳ್ಳಿಯಲ್ಲಿ ಒಂಬತ್ತು ದಿನಗಳಿಂದ ಏನು ವಿಶೇಷ ನಮ್ಮ ನಾಡಿನಲ್ಲಿ ನವರಾತ್ರಿ ನವದುರ್ಗೆಯ ಪೂಜೆಗಳನ್ನು ಮಾಡ್ತಾ ಇದ್ದಾರೋ ಅದೇ ರೀತಿ ಈ ರಾಚಮಾನಹಳ್ಳಿ ಗ್ರಾಮದಲ್ಲಿ ಶ್ರೀಚಕ್ರ ಅನ್ನಪೂರ್ಣೇಶ್ವರಿ ದೇವಾಲಯವು ನೆಲ ನೆಲೆಗೊಂಡಿದ್ದು ವಿಶೇಷವಾಗಿ ಒಂಬತ್ತು ದಿನಗಳಿಂದ ವಿಧ ವಿಧವಾದ ಪೂಜಾ ಕಾರ್ಯಕ್ರಮಗಳನ್ನು, ಹೋಮ ಹವನಗಳನ್ನು ಒಂಬತ್ತು ದಿನಗಳಿಂದ ಆಚರಣೆ ಮಾಡ್ತಾ ಇದ್ದಾರೆ. ಈ ದಿನವೂ ಸಹ ಚಂಡಿಕಾ ಹೋಮದಲ್ಲಿ ನಾವು ಭಾಗವಹಿಸಿದ್ದೀವಿ. ತುಂಬ ವಿಶೇಷ ಇದೆ ಈ ತಾಯಿಯಲ್ಲಿ. ಈ ಅನ್ನಪೂರ್ಣೇಶ್ವರಿ ಏನು ಇದು ಈ ದೇವಾಲಯ ಇದೆಯೋ ಇಲ್ಲಿ ವಿಶೇಷವಾದ ದಿನಗಳಲ್ಲಿ ಅನ್ನಪ್ರಸ್ಥಾನ ಮಾಡಿಸ್ತಾರೆ, ಅಕ್ಷರಾಭ್ಯಾಸ ಮಾಡಿಸ್ತಾರೆ, ವಿಶೇಷ ಕಾರ್ಯಕ್ರಮಗಳು ಈ ದೇವಾಲಯದಲ್ಲಿ ನಡೀತದೆ. ದಯವಿಟ್ಟು ನಮ್ಮ ತಾಲೂಕಲ್ಲೇ ಇರೋವಂಥದ್ದು ಬೆಸ್ಮನಹಳ್ಳಿ ಪಕ್ಕದಲ್ಲಿ ಇರ್ತಕ್ಕಂಥ ರಾಚಮಾನಹಳ್ಳಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ದಯವಿಟ್ಟು ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ಜನಗಳು ಈ ದೇವಾಲಯಕ್ಕೆ ಒಮ್ಮೆ ಆದರೂ ಭೇಟಿ ಕೊಟ್ಟು ಇಲ್ಲಿ ತುಂಬ ಶಾಂತಿಯಾಗಿ ಶಾಂತಿಯುತವಾಗಿ ನಡೀತದೆ. ತುಂಬ ಶ್ರದ್ಧಾ ಭಕ್ತಿಗಳಿಂದ ಒಳ್ಳೊಳ್ಳೆ ಕಾರ್ಯಕ್ರಮಗಳ ಆಯೋಜನೆ ಮಾಡ್ತಾರೆ. ನಮ್ಮ ಒಳ್ಳೆ ಪುರೋಹಿತರಿದ್ದಾರೆ. ಹಾಗೆ ಇಲ್ಲಿ ನಮ್ಮ ಈ ಸಂಸ್ಥಾನದಲ್ಲಿ ಒಂದು ಟ್ರಸ್ಟನ್ನು ಮಾಡ್ಕೊಂಡು ಇವ್ರು ಏನು ಮಾಡ್ತಾರೆ, ಈಗ ರಾಜಗೋಪುರ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ. ಹಾಗೆ ಮತ್ತೆ ರಾಜಗೋಪುರ ಮತ್ತೆ ದೇವಾಲಯ ಅಭಿವೃದ್ಧಿ ಮಾಡೋದಕ್ಕೆ ಸಂಕಲ್ಪ ಮಾಡಿದ್ದಾರೆ. ಯಾ ನಮ್ಮ ಭಕ್ತಾದಿಗಳು ಯಾರಿದ್ದಾರೆ ಅವರೆಲ್ಲರೂ ಈ ದೇವಾಲಯಕ್ಕೆ ತಮ್ಮ ತನುಮನಧನವನ್ನು ಅರ್ಪಿಸಿ ಈ ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳ್ಕೊಳ್ತೀನಿ. ಈ ದಸರಾ ಹಬ್ಬದ ಸಮಸ್ತ ನಾಡಿನ ಜ ದಸರಾ ಹಬ್ಬದ ಸಮಸ್ತ ನಾಡಿನ ಜನತೆಗೆ ನಮ್ಮ ಹೃದಯಪೂರ್ವಕ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಒಳ್ಳೇದಾಗಲಿ. ಆ ತಾಯಿ ಚಾಮುಂಡೇಶ್ವರಿ, ಅನ್ನಪೂರ್ಣೇಶ್ವರಿ, ನಮ್ಮ ಭದ್ರಕಾಳಮ್ಮ ಎಲ್ಲರನ್ನೂ ಕಾಪಾಡಲಿ.
ಅನ್ನಪೂರ್ಣೇಶ್ವರಿ ದೇವಸ್ಥಾನದಾಗ ಚಂಡಿಕಾ ಹೋಮ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ದಸರಾ ಹಬ್ಬದ ಶುಭಾಶಯಗಳು.
ರಾಚಮಾನಹಳ್ಳಿ ದೇವಸ್ಥಾನದಲ್ಲಿ ಹೋಮ ಹವನಾದಿಗಳು ನಡೆಸಲಾಗಿತ್ತು. ಎಲ್ಲ ಅದ್ಧೂರಿಯಾಗಿ ನಡೆಯಿತು. ದಸ್ ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ವರ್ಷ ಆಯಿತು. ಹತ್ತು ವರ್ಷಕ್ಕೆ ಮುಂಚೆ ನಾವು ಇಷ್ಟೊತ್ತಿಗೆ ಹತ್ತು ವರ್ಷದಲ್ಲೇ ಹೋಗ್ಬೇಕಾಗಿತ್ತು. ಆ ತಾಯಿ ನನ್ನ ಕಾಪಾಡಿದ್ದಾಳೆ. ಇವತ್ತು ನಾನು ಇಲ್ಲಿ ನೆಲೆಸಿ ಇದ್ದಿದ್ದೀನಿ ಅಂದರೆ ಆ ತಾಯಿನ ನಮ್ಮದು. ಆದರೆ ನೂರಾರು ಜನ ಬರ್ತಾರೆ. ಎಲ್ಲ ಚಂಡಿ ಹೋಮ ಮಾಡ್ತೀರಿ, ಅದು ಶತಚಂಡಿ ಮಾಡಿಸಿದ್ದೀರಿ. ಈಗ ಈಗ ನಾಲ್ಕನೇ ಸಲ ಶತಚಂಡಿ ಮಾಡಿಸಿರೋದು. ಇಲ್ಲಿ ಚೆನ್ನಾಗಿ ಮಾಡ್ತಾರೆ ಎಲ್ಲ. ಈಗ ಇರೋರು ಕಾರ್ತಿಕ್ ಭಟ್ರು ಅಂತ ಅವರೇ ಫೌಂಡೇಶನ್ ಪೂಜೆಯಿಂದ ಮಾಡಿದ್ದಾರೆ. ಆದರೆ ನಮಗೆ ಅವ್ರು ಬಂದಮೇಲೆ ಇವಾಗ ನಮಗೇನು ಸಮಸ್ಯೆಗಳಿಲ್ಲ. ಅಮ್ಮದು ಬಂತಾರೆ, ಭಕ್ತಾದಿಗಳು ತುಂಬ ಬರ್ತಾರೆ, ಎಲ್ಲ ಕೋರಿಕೆಗಳು ತೀರ್ತಾರೆ, ಚೆನ್ನಾಗಿ ಮಾ ಇದು ಮಾಡ್ತಾಳೆ ಅಮ್ಮ, ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ಆದರೆ ಇಂಡ್ಯಾದಲ್ಲಿ ಚೆನ್ನಾಗಿರ್ಬೇಕು ಎಲ್ಲ ಜನಗಳು.
ರಾಚಮಾನಹಳ್ಳಿ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಏಳು ವರ್ಷದಿಂದ ಬರ್ತಾ ಇದ್ದೀವಿ ನಾವು. ಅವಾಗಿಂದ ಪ್ರತಿ ನವರಾತ್ರಿ ಚಂಡಿ ಹೋಮಕ್ಕೆ ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇರ್ತೀವಿ. ತುಂಬ ಪಾಸಿಟಿವ್ ಎನರ್ಜಿ ಸಿಗ್ತಾ ಇದೆ ನನಗಂತೂ. ಆಮೇಲೆ ಈ ತಾಯಿನೇ ನಮ್ಮ ಮನೆ ದೇವರು ಅಂತಲೂ ನಾವು ಅಂದ್ಕೊಂಡು ಪೂಜೆ ಮಾಡಿಕೊಂಡು ಏನೇ ಶುಭ ಕಾರ್ಯಗಳು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫಸ್ಟ್ ಬಂದು ಈ ತಾಯಿಗೆ ಪೂಜೆ ಕೊಟ್ಟು ನಾವು ಸ್ಟಾರ್ಟ್ ಮಾಡ್ತೀವಿ. ತೋ ನಮ್ಮ ನನಗಂತೂ ತುಂಬ ಪಾಸಿಟಿವ್ ಎನರ್ಜಿ ಸಿಗುತ್ತೆ, ಬಂದಾಗೆಲ್ಲ ತುಂಬ ಖುಷಿಯಾಗುತ್ತೆ.
ಶಂಕರ ಪ್ರಾಣವಲ್ಲವೇ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಇದು ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ನಾನು ನನ್ನ ಹೆಸರು ಕೃಷ್ಣಾರೆಡ್ಡಿ ಅಂತ, ದೇವಸ್ಥಾನ ಧರ್ಮಕರ್ತರು. ಇಲ್ಲಿ ಇದು ರಾಚಮಾನಹಳ್ಳಿ ಗ್ರಾಮ, ಆನೇಕಲ್ ತಾಲೂಕಿನ ರಾಚಮಾನಹಳ್ಳಿ ಗ್ರಾಮ. ಆನೇಕಲ್ ಮತ್ತು ಅತ್ತಿಬೆಲೆ ರಸ್ತೆಯಲ್ಲಿ ಈ ದೇವಾಲಯ ಬರುತ್ತದೆ. ಇದು ಸುಮಾರು ಒಂಬತ್ತು ವರ್ಷಗಳ ಹಿಂದೆ ದೇವಾಲಯ ನಿರ್ಮಾಣ ಆಗಿ ಪ್ರತಿಷ್ಠಾಪನೆ ಆಯಿತು. ಈಗ ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬಂದು ಆಗಮಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಮುಂದೆ ಇಲ್ಲಿ ರಾಜಗೋಪುರ ಬರುವ ವರ್ಷ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಆ ಉತ್ತರಾಯಣದಲ್ಲಿ ರಾಜಗೋಪುರ ನಿರ್ಮಾಣ ಪ್ರಾರಂಭ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ರಾಜಗೋಪುರ ನಿರ್ಮಾಣದ ನಂತರ ಹನ್ನೆರಡನೇ ವರ್ಷದ ಕುಂಭ ಮಹಾಕುಂಭಾಭಿಷೇಕಕ್ಕೆ ಇಲ್ಲಿ ಜಗದ್ಗುರುಗಳಾದ ಶೃಂಗೇರಿ ಜಗದ್ಗುರುಗಳನ್ನ ಇಲ್ಲಿ ಕರೆಸಬೇಕು ಅನ್ನೋದು ಸಹ ನಾವು ನಿರ್ಣಯ ಸಂಕಲ್ಪ ಮಾಡಿದ್ದೀವಿ ಇಲ್ಲಿ. ಸೊ ಹೆಚ್ಚು ಹೆಚ್ಚಿನ ಜನಗಳು ಬಂದು ಇದೇ ರೀತಿ ರಾಜಗೋಪುರ ನಿರ್ಮಾಣಕ್ಕೆ ತಮ್ಮ ಕೈಲಾದ ಧನ ಸಹಾಯ ಮಾಡಿ ರಾಜಗೋಪುರ ನಿರ್ಮಾಣ ಪೂರ್ತಿಯಾಗಿ ಯಶಸ್ವಿಗೊಳಿಸಬೇಕೆಂದು ಸವಿನಯ ಪ್ರಾರ್ಥನೆ ತಮ್ಮಲ್ಲಿ. ಇಲ್ಲಿ ಪ್ರತಿ ಶುಕ್ರವಾರ ಅನ್ನದಾನ ಇರುತ್ತದೆ. ಇದು ಮುಂದಿನ ದಿನಗಳಲ್ಲಿ ನಿತ್ಯ ಅನ್ನದಾನ ಆಗಲಿ ಅನ್ನೋದೇ ನಮ್ಮ ಆಸೆ.
ಸೊ ಭಕ್ತಾದಿಗಳು ಸಹಕಾರ ಮಾಡಿದ್ರೆ ಪ್ರಾಯಶಃ ಇದು ದೊಡ್ಡ ವಿಷಯ ಆಗಲ್ಲ. ಇಲ್ಲಿ ಹೊರನಾಡು ಅನ್ನಪೂರ್ಣೇಶ್ವರಿ ಹೇಗಿದ್ದಾಳೋ ಅದೇ ರೀತಿಯಲ್ಲಿ ರಾಚಮಾನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಅನ್ನಪೂರ್ಣೇಶ್ವರಿ ಹಾಗೇ ಇದ್ದಾಳೆ. ಒಂದು ಇಲ್ಲಿ ವ್ಯತ್ಯಾಸ ಏನಂದರೆ, ಹೊರನಾಡಲ್ಲಿ ತಾಯಿ ಚತುರ್ಭುಜೆ, ಇಲ್ಲಿ ದ್ವಿಭುಜೆ. ಏನು ದ್ವಿಭುಜೆ ಅಂದರೆ, ತಾಯಿ ಅನ್ನಪೂರ್ಣೇಶ್ವರಿಯಾಗಿ ಹೇಗೆ ಶಿವನಿಗೆ ಭಿಕ್ಷೆ ನೀಡಿದ್ಲೋ ಅದೇ ರೀತಿಯಲ್ಲಿ ಇಲ್ಲಿ ಬಂದಿರುವಂಥ ವಿಗ್ರಹ. ಇಂಥ ವಿಗ್ರಹ ಪ್ರಾಯಶಃ ಎಲ್ಲೂ ನೋಡಲಿಕ್ಕೂ ನಿಮ್ಗೆ ಸಾಧ್ಯ ಆಗಲ್ಲ. ಎಲ್ಲ ಕಡೆ ಬಹುಶಃ ಇರೋದು ಚತುರ್ಭುಜನೆ, ಇಲ್ಲಿ ದ್ವಿಭುಜೆ.